ಇಂದು ಶ್ರೀ ವಿದ್ಯಾಗಣಪತಿ ಮಂಡಳಿಯ ಮಾಜಿ ಉಪಮುಖ್ಯ ಕಾರ್ಯದರ್ಶಿಗಳಾದಂತಹ ಮತ್ತು ಕೂಡ ಮಾಜಿ ಉಪಾಧ್ಯಕ್ಷರಾದ ಅಧ್ಯಕ್ಷರಾದಂತಹ ಬಾಲಸುಬ್ರಹ್ಮಣ್ಯಂ ಸರ್ ಅವರ ಜೊತೆಗೆ ಇವತ್ತು ವಿಶೇಷ ಅಂತ ಹೇಳಿದ್ರೆ, ಇವತ್ತು ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನ ಮಂಡಳಿ ಮಾಡಿದೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶದ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಕಳೆದ ಅರವತ್ತ್ಮೂರು ವರ್ಷಗಳ ಹಿಂದಿನಿಂದಲೂ ಅರವತ್ತೆರಡು ವರ್ಷಗಳಿಂದಲೂ ಅದ್ಧೂರಿಯಾಗಿ ಆಚರಿಸಿಕೊಂಡು ಇವತ್ತು ಅರವತ್ತ್ಮೂರನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿ ಇವತ್ತು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಕಳೆದ ಅರವತ್ತೆರಡು ವರ್ಷಗಳ ಹಿಂದೆ ಸಂಘದ ಹಿರಿಯರು ಹಿಂದೂ ಸಮಾಜವನ್ನು ಗಟ್ಟಿಗೊಳಿಸಬೇಕು, ಹಿಂದೂ ಸಮಾಜವನ್ನ ಸಂಘಟಿಸಬೇಕು ಅನ್ನುವಂತಹ ಒಂದು ಮಹತ್ ಆಕಾಂಕ್ಷ ಆಕಾಂಕ್ಷೆಗಳನ್ನು ಇಟ್ಕೊಂಡು ಈ ಗಣಪತಿ ಮಂಡಳಿಯನ್ನ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸ್ಥಾಪನೆ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ಹಲವಾರು ಎಡರು ತೊಡರುಗಳ ನಡುವೆಯೂ ಕೂಡ ಹಿಂದೂ ಸಮಾಜವನ್ನ ಗಟ್ಟಿಗೊಳಿಸುವಂತಹ ಕೆಲಸವನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಶ್ರೀ ವಿದ್ಯಾಗಣಪತಿ ಮಂಡಳಿ. ಪ್ರತಿ ವರ್ಷನೂ ಕೂಡ ಏನು ಹಬ್ಬದ ದಿನ ನಾವು ಕೂಡಿಸಿ ನವರಾತ್ರಿಯ ಸಂದರ್ಭದಲ್ಲಿ ಬಿಡುವಂತಹ ಒಂದು ಪದ್ಧತಿಯನ್ನ ಇಟ್ಕೊಂಡಿದ್ದೀವಿ. ಅದೇ ತರ ಈ ಸತಿನೂ ಕೂಡ ನವರಾತ್ರಿಯಲ್ಲಿ ಗಣಪತಿಯನ್ನ ವಿಸರ್ಜನೆ ಮಾಡುವಂತಹ ಕಾರ್ಯಕ್ರಮ, ಅದರ ಅದರ ಹಿಂದಿನ ಒಂದು ಹತ್ತು ಹನ್ನೆರಡು ದಿವಸಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೂಡ ನಾವು ಇಲ್ಲಿ ನೆರವೇರಿಸ್ತೀವಿ. ಅದೇ ತರ ಈ ವರ್ಷವೂ ಕೂಡ ನಡ್ಕೊಂಡು ಬರ್ತಾ ಇದೆ. ಇದೇ ಐದನೇ ತಾರೀಕು ಉತ್ಸವ ಮೂರ್ತಿಯ ಪ್ರತಿಷ್ಠಾಪನೆ ಇವಾಗ ಆಗಿರ್ತಕ್ಕಂಥದ್ದು. ಪ್ರತಿ ಇದ್ರ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದೀವಿ. ಉತ್ಸವ ಮೂರ್ತಿಯನ್ನ ನಾವು ಐದನೇ ತಾರೀಕು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ದೊಡ್ಡ ಗಣಪತಿಯನ್ನ ಕೂಡಿಸ್ತಾ ಇದ್ದೀವಿ. ಈ ಸತಿ ಈ ಗಣಪತಿ ಬ್ರಹ್ಮೋಸ್ ಏನು ಇಡೀ ದೇಶದ ಶಕ್ತಿಯನ್ನ ಪ್ರದರ್ಶನ ಮಾಡಿದಂತಹ ವೀರ ಸೈನಿಕರಿಗೆ ಒಂದು ವಿಶೇಷವಾದಂತಹ ಹೆಸರನ್ನ ಇಟ್ಟರು ಈ ದೇಶದ ಪ್ರಧಾನಮಂತ್ರಿಗಳು ಹಾಗೂ ಗೃಹ ಸಚಿವರು ಹಾಗೂ ರಕ್ಷಣಾ ಸಚಿವರು. ಸಿಂಧೂರ ಅನ್ನುವಂತಹ ವಿಷಯ ಈ ಹೆಸರಿನಲ್ಲಿ ಏನು ಆಪರೇಷನ್ ಸಿಂಧೂರ ಮಾಡಿ ಯಶಸ್ವಿಯಾದರು. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಇವತ್ತು ಆ ಹೆಸರಿನಲ್ಲಿ ಇವತ್ತು ಬ್ರಹ್ಮೋತ್ಸವ ಗಣಪತಿಯನ್ನ ನಾವು ಐದನೇ ತಾರೀಕು ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ತಮಗೆ ಅರವತ್ತೊಂದು ವರ್ಷ ಇತ್ತೀಚೆಗಷ್ಟೇ ಮುಂದಿನ ದಿನಗಳಲ್ಲಿ ದಸರಾ ಮಹೋತ್ಸವ ನಾಡದ ಹಬ್ಬ ಈ ಒಂದು ದಸರಾ ಕಾರ್ಯಕ್ರಮ ಉದ್ಘಾಟಕರಾಗಿ ಜಿಲ್ಲಾಧ್ಯಕ್ಷರಾದ ಹೆಜ್ಜೆಗೆ ಬಾನು ಮುಸ್ತಫಾ ಅವರು ಈ ಒಂದು ಉದ್ಘಾಟನೆಗೆ ಸರ್ಕಾರ ಆಹ್ವಾನ, ಇದಕ್ಕೆ ತಮ್ಮ ಅಭಿಪ್ರಾಯ?
ಸರ್ಕಾರ ಕಮ್ಯುನಿಸ್ಟರ ಸರ್ಕಾರ, ಜಾತ್ಯತೀತ ಹೆಸರಿನಲ್ಲಿ ಏನು ಪವಿತ್ರವಾದಂತಹ ಹಿಂದೂ ಸಮಾಜದ ಒಂದು ದಸರಾ ಕಾರ್ಯಕ್ರಮ ಇವತ್ತು ಚಾಮುಂಡೇಶ್ವರಿಯನ್ನ ಪೂಜೆಯನ್ನ ಮಾಡಿ ಪ್ರತಿಯೊಬ್ಬರು ಆರಾಧಿಸುವಂತಹ ನವರಾತ್ರಿಗಳು ಒಂಬತ್ತು ಆ ಏನು ದೇವತೆಗಳನ್ನ ನಾವು ಪೂಜೆಯನ್ನ ಮಾಡ್ಕೊಂಡು ಬರ್ತಿರ್ತಕ್ಕಂತಹ ನವರಾತ್ರಿಗೆ ಅನ್ಯ ಧರ್ಮೀಯರನ್ನ, ಅನ್ಯ ಧರ್ಮೀಯರು ಅನ್ನೋದಕ್ಕಿಂತ ಹೆಚ್ಚಾಗಿ ಧರ್ಮದ ನಿಷ್ಠೆ ಇಲ್ಲದಂತಹ ವ್ಯಕ್ತಿಯನ್ನ ಇವತ್ತು ಆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿರತಕ್ಕಂಥದ್ದು ದುರಾದೃಷ್ಟಕರ. ಅವರನ್ನ ಅವರಿಗೆ ಒಂದು ಪ್ರಶಸ್ತಿ ಬಂದಿದೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅವರನ್ನ ಇವತ್ತು ಅದು ಏನು ಅಂತಂದ್ರೆ ಈ ಬಂದಿರತಕ್ಕಂಥ ಪ್ರಶಸ್ತಿ ಪಾರ್ಟ್ನರ್ಶಿಪ್ ಅಲ್ಲಿ ಬಂದಿರತಕ್ಕಂಥದ್ದು, ಕೇವಲ ಒಬ್ಬರಿಗೆ ಬಂದಿಲ್ಲ. ಇದಕ್ಕಿಂತ ಇನ್ನೊಬ್ಬರು ಹಂಚ್ಕೊಂಡಂತಹ ಕೊಡಗಿನವರು ಅವರಿಗೆ ಶ್ರದ್ಧೆ ಭಕ್ತಿ, ದಸರಾ ಕೂಡ ಕೊಡಗಿನಲ್ಲಿ ನಡೆಯುತ್ತೆ, ಅವರನ್ನಾರು ಮಾಡ್ಬೋದಾಗಿತ್ತು. ಅಥವಾ ರಾಷ್ಟ್ರೀಯ ಚಲನಚಿತ್ರದಲ್ಲಿ ಇವತ್ತು ನ್ಯಾಷನಲ್ ಅವಾರ್ಡ್ ಅಂತ ತೆಗೆಸ್ಕೊ ತೆಗೆದುಕೊಂಡಂತಹ ನಮ್ಮ ರಿಷಬ್ ಶೆಟ್ಟಿನಾರ ಆಗಿರ್ಬೋದು, ಹಲವಾರು ಜನ ಇರ್ತಕ್ಕಂಥವ್ರು ಇದ್ದಾರೆ. ಆದರೆ ಅವರನ್ನೆಲ್ಲವರನ್ನ ಬಿಟ್ಟು ಒಬ್ರು ತಾನು ಸೆಕ್ಯುಲರ್ ಅಂತ ಹೇಳ್ಕೊಂಡು ತಿರುಗಾಡುವಂತಹ ಸಿದ್ದರಾಮಯ್ಯನವರು ಧರ್ಮದ ಬಗ್ಗೆ ಆಸಕ್ತಿ ಇಲ್ಲದಂತಹ ಧರ್ಮ ವಿರೋಧಿಗಳನ್ನ ಇವತ್ತು ಉದ್ಘಾಟನೆ ಕರೆದಿರ್ತಕ್ಕಂಥದ್ದು ವಿಪರ್ಯಾಸ. ಈ ಕೂಡಲೇ ಅವರನ್ನ ಬದಲಾಯಿಸಬೇಕು ಅನ್ನುವಂತಹ ಆಗ್ರಹವನ್ನ ಮಾಡ್ತೀವಿ. ಇಲ್ಲ ಅಂತಂದ್ರೆ ಅವರಿಗೆ ಏನು ಉದ್ಘಾಟಕರಿಗೆ ನಮ್ಮ ದೇವಿಯ ಬಗ್ಗೆ ವಿಶ್ವಾಸ ಇದೆ, ಗೌರವ ಇದೆ, ಧರ್ಮದ ಬಗ್ಗೆ ಗೌರವ ಇದೆ ಅನ್ನೋದಾದ್ರೆ ಅವರು ಮಾಡಲಿ. ಆದರೆ ಸ್ವತಃ ಅವರಿಗೆ ಭಕ್ತಿ ಇಲ್ಲ ಅನ್ನೋದಕ್ಕೆ ಸಣ್ಣ ಉದಾಹರಣೆ ಅವರೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನದಲ್ಲಿ ಅವರು ಉಪಯೋಗಿಸಿರ್ತಕ್ಕಂತಹ ಪದ, ಭುವನೇಶ್ವರಿಗೆ ಅವಳು ಅವರು ಕೊಟ್ಟಂತಹ ಅಗೌರವ, ನಮ್ಮ ಕನ್ನಡ ಮಾ ಧ್ವಜಕ್ಕೆ ಕೊಟ್ಟಂತಹ ಅಗೌರವ, ಇದೆಲ್ಲವನ್ನ ನೋಡಿದ್ರೆ ಅವರು ಎಂತಹ ಸ್ಥಿತಿಯಲ್ಲಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಅಂಥವ್ರನ್ನ ಉದ್ಘಾಟನೆಗೆ ಕರೆದಿರ್ತಕ್ಕಂಥದ್ದು ವಿಪರ್ಯಾಸ. ಅವ್ರನ್ನ ಈ ಕೂಡಲೇ ಅವ್ರನ್ನ ಬದಲಾಯಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಆಗ್ರಹಿಸ್ತಾ ಇದ್ದಾರೆ.
ತಮ್ಮ ಇದಕ್ಕೂ ಪೂರ್ವಕ್ಕೂ ಕೂಡ ಮೊದಲನೇ ನಿಸಾರ್ ಅಹಮದ್ ಅವರನ್ನು ಆಹ್ವಾನ ಮಾಡಲಾಗಿದೆ. ಆದ್ರೆ ಆ ಸಂದರ್ಭದಲ್ಲಿ ವಿರೋಧ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ವಿರೋಧ ಇದೆ.
ನಿಸಾರ್ ಅಹಮದ್ರಿಗೂ ಇವರಿಗೂ ಕಂಪೇರ್ ಮಾಡುವಂಥದ್ದು ಏನೇನೂ ಆಗಲ್ಲ. ಯಾಕೆಂದ್ರೆ ನಿಸಾರ್ ಅಹಮದ್ ಅವರು ಇವತ್ತು ನಮ್ಮ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಬ್ಬ ಮಹಾನ್ ಕವಿ, ಸಾಹಿತಿ. ಆತ ನಿತ್ಯೋತ್ಸವವನ್ನ ಬರೆದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಆತನಿಗೆ ಇರ್ತಕ್ಕಂತಹ ಒಂದು ಶ್ರದ್ಧೆ, ಭಕ್ತಿ, ಅದರ ಕಾಳಜಿ ಈ ಈ ವ್ಯಕ್ತಿಗಿದೆಯಾ? ಇದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ನಿಸಾರ್ ಅಹಮದರಿಗೂ ಇವ್ರಿಗೂ ನಾವು ಧರ್ಮದ ವಿರೋಧಿಗಳ ಧರ್ಮ ಅನ್ನೋ ಒಂದು ಕಾರಣಕ್ಕಾಗಿ ವಿರೋಧಿಸ್ತಾ ಇಲ್ಲ. ನಾವು ವಿರೋಧಿಸ್ತಾ ಇರ್ತಕ್ಕಂಥದ್ದು ಅವರಿಗೆ ಧರ್ಮನಿಷ್ಠೆ ಇಲ್ಲ ಅನ್ನುವಂಥದ್ದನ್ನ. ಅವರಿಗೆ ಅವರ ಧರ್ಮದಲ್ಲಿ ಬೇರೆ ಧರ್ಮದ ವ್ಯಕ್ತಿಗಳನ್ನ ಪೂಜೆ ಮಾಡಿದ್ರೆ ಅವರು ಕಾಫೀರ್ರು ಅಂತ ಹೇಳ್ಕೊಳ್ಳುವಂತಹ ಇರೋದ್ರಿಂದ ಇವರು ಅದಕ್ಕೆ ತಯಾರಿದಾರ? ಆದ್ರೆ ಪೂರ್ತಿ ಆಧಾರ ಆರಾಧಕರಲ್ಲ ಅವರು. ಅದಕ್ಕೋಸ್ಕರ ನಾವು ಅವರನ್ನ ವಿರೋಧಿಸ್ತಾ ಇದ್ದೀವಿ. ಹೊರತು ನಿಸಾರ್ ಅಹಮದ್ರಿಗೆ ಆ ಆ ಇವ್ರನ್ನು ಕಂಪೇರ್ ಮಾಡಬಾರ್ದು ಅಂತೇಳಿ ವಿನಂತಿ ಇದೆ. ಯಾಕೆಂದ್ರೆ ನಿಸಾರ್ ಅಹಮದ್ ತನ್ನ ಜೀವನದಲ್ಲಿ ಯಾವುದೇ ಒಂದು ಹಂಗಿಲ್ಲದೆ, ಯಾವುದೇ ಇದಿಲ್ಲದೆ ನಿತ್ಯೋತ್ಸವವನ್ನು ಇವತ್ತು ನಾವು ಜಪ ಮಾಡುವಂಥದ್ದು ಒಂದೊಂದು ಈ ನಾಡು ಗೀತೆಯನ್ನಾಗಿ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಎಲ್ಲವೂ ಜೋಗದ ಸಿರಿ ಬೆಳಕಿನಲ್ಲಿ ಎಲ್ಲವನ್ನ ಮಾಡಿರ್ತ ಹೇಳಿರ್ತಕ್ಕಂಥದ್ದು. ಅಂತಹ ಅದ್ಭುತ ಸಾಹಿತಿಯನ್ನ ನಾವು ಇವ್ರಿಗೆ ಕಂಪೇರ್ ಮಾಡೋದು ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸರ್, ಕೊನೆಯದಾಗಿ ದಸರಾ ನಾಡಿನ ಹಬ್ಬ ಅಂತ ಕರೀತಾರೆ, ಎಲ್ಲರಿಗೆ ಅತೀತವಾಗಿ ನಡೀತದೆ. ಆದ್ರೆ ಅದು ಧರ್ಮವನ್ನ ಮುಂದೆ ತರ್ತಾರೆ ಅನ್ನೋದು ಬರ್ತಾ ಇದೆ. ಇದಕ್ಕೆ
ದಸರಾ ಅನ್ನುವಂಥದ್ದು ಜಾತ್ಯತೀತ ಅನ್ನುವಂಥದ್ದು ಸತ್ಯ ಹೊರತು ಧರ್ಮಾತೀತ ಅನ್ನುವಂಥದ್ದಲ್ಲ. ಅದು ಕೇ ದಸರಾ ಹಬ್ಬ ಇರ್ತಕ್ಕಂಥದ್ದು ಹಿಂದೂಗಳ ಶ್ರದ್ಧೆಯ ಒಂದು ಭಾಗ. ಅವರು ಏನು ನಾವು ನವರಾತ್ರಿಯನ್ನು ಆಚರಣೆ ಮಾಡುವಾಗ ಒಂಬತ್ತು ಮಹಾನ್ ದೇವತೆಗಳನ್ನ ನಾವು ಆರಾಧಿಸಿಕೊಂಡೇ ಕಾರ್ಯಕ್ರಮವನ್ನ ಮಾಡುವಂಥದ್ದು. ಕಡೆಯ ದಿವಸ ಇರ್ತಕ್ಕಂಥದ್ದು ನಂದಿಯ ಮುಂದಿರ್ತಕ್ಕಂಥ ಏನು ನಂದಿ ಸಾರಿ ಬನ್ನಿಯ ಮಂಟಪಕ್ಕೆ ಹೋಗಿ ಪೂಜೆ ಮಾಡಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ಮಾಡಿ ಕಾರ್ಯಕ್ರಮವನ್ನು ಮಾಡುವಂಥದ್ದು ಮಹಾರಾಜರ ಕಾಲದಿಂದ ಆಗಿನ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ ಪರಂಪರೆಯವಾಗಿ. ಅದನ್ನ ನೀವು ಇವತ್ತು ಜಾತ್ಯತೀತ ಅನ್ನುವಂಥದ್ದನ್ನು ನಾನು ಒಪ್ಕೊಳ್ತೇನೆ. ಆದ್ರೆ ಧರ್ಮಾತೀತ ಅನ್ನುವಂಥದ್ದನ್ನ ನಾವು ಒಪ್ಪೋದೇ ಇಲ್ಲ. ಅದು ಶುದ್ಧ ಪರಿಶುದ್ಧವಾಗಿ ಹಿಂದೂಗಳ ಹಕ್ಕು ಅದು.